Kojagari hunnime ಅಥವಾ sharda hunnime ಯ ಬಗ್ಗೆ ಈ ದಿನ ನಾವು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ರಿಯ ಸ್ನೇಹಿತರೆ, kojagari hunnime ಅಥವಾ ಶರದ್ ಹುಣ್ಣಿಮೆಯ ದಿನದಂದು ಚಂದ್ರನು ಭೂಮಿಗೆ ಅತ್ಯಂತ ಸಮೀಪ ಬಂದಿರುತ್ತಾನೆ. ಆದುದರಿಂದ ಅವನು ದೊಡ್ಡದಾಗಿ ನಮಗೆ ಕಾಣಿಸುತ್ತಾನೆ. ಈ ಒಂದು ಹುಣ್ಣಿಮೆಯ ರಾತ್ರಿಯಂದು ಶ್ರೀ ಲಕ್ಷ್ಮೀ ದೇವಿಯು ಚಂದ್ರಮಂಡಲದಿಂದ ಭೂಮಂಡಲಕ್ಕೆ ಬಂದು ಕೋ ಜಾಗೃತಿ ಅಂದರೆ ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಅಂದರೆ ಸ್ಮರಣೆ ಮಾಡುತ್ತಿರುತ್ತಾರೆಯೋ ಅಂಥವರ ಮನೆಗಳಿಗೆ ತೆರಳಿ ಅವಳು ಅವರಿಗೆ ಆಶೀರ್ವದಿಸುತ್ತಾಳೆ ಎಂಬ ನಂಬಿಕೆ ಇದೆ. ಈ ಒಂದು ಪೌರ್ಣಿಮೆಯು ಲಕ್ಷ್ಮೀ ದೇವಿಗೆ ಸೇರಿದ ದಿನವಾಗಿದೆ. ಅವಳನ್ನು ಸಮೃದ್ಧಿ ಮತ್ತು ಅದೃಷ್ಟದ ದೇವತೆಯಾಗಿ ನಾವು ನೋಡುತ್ತೇವೆ. ಈ ಶುಭ ದಿನದಂದು ಲಕ್ಷ್ಮೀ ಮಾತೆ ತನ್ನ ಭಕ್ತರನ್ನು ಭೇಟಿ ಮಾಡಿ ಅವರಿಗೆ ಅದೃಷ್ಟ, ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುತ್ತಾಳೆ ಎಂದು ನಂಬಲಾಗಿದೆ. ಈ ಹುಣ್ಣಿಮೆಯ ರಾತ್ರಿ ಭಕ್ತರು ರಾತ್ರಿ ಇಡೀ ಆರತಿ, ಭಜನೆ, ದೇವಿಯ ಸ್ತೋತ್ರಗಳು ಹಾಗೆ ಮಂತ್ರಗಳನ್ನು ಪಠಿಸುತ್ತಾ ದೇವರ ಹಾಡನ್ನು ಹಾಡುತ್ತಾರೆ. ಲಕ್ಷ್ಮೀ ದೇವಿಯ ಜೊತೆಗೆ ಇಂದ್ರದೇವನನ್ನು ಕೂಡ ಈ ದಿನ ಸ್ಮರಣೆ ಮಾಡುವುದು ತುಂಬಾ ಒಳ್ಳೆಯದು. ಈ ದಿನ ಹೊಸದಾಗಿ ಬೆಳೆದ ಧಾನ್ಯದಿಂದ ಊಟ ಮಾಡುತ್ತಾರೆ. ಶ್ರೀ ಲಕ್ಷ್ಮಿ ಮತ್ತು ಇಂದ್ರದೇವನ ಪೂಜೆ ಮಾಡುತ್ತಾರೆ. ಪೂಜೆಯಾದ ಮೇಲೆ ಅವಲಕ್ಕಿ ಮತ್ತು ಎಳನೀರನ್ನು ದೇವರಿಗೆ ಮತ್ತು ಪಿತೃಗಳಿಗೆ ಸಮರ್ಪಿಸಿ ನಂತರ ನೈವೇದ್ಯವೆಂದು ಸೇವಿಸುತ್ತಾರೆ ಮತ್ತು ತಮ್ಮ ಕಡೆಗೆ ಬಂದವರಿಗೂ ಕೂಡ ಪ್ರಸಾದವೆಂದು ಕೊಡುತ್ತಾರೆ. ಶರದ ಋತುವಿನ ಪೌರ್ಣಿಮೆಯ ಸ್ವಚ್ಛ ಬೆಳದಿಂಗಳಿನಲ್ಲಿ ಚಂದ್ರನಿಗೆ ಕುದಿಸಿ ಗಟ್ಟಿ ಮಾಡಿದಂಥ ಹಾಲಿನ ನೈವೇದ್ಯವನ್ನು ಮಾಡುತ್ತಾರೆ. ಆಮೇಲೆ ನೈವೇದ್ಯವೆಂದು ಆ ಹಾಲನ್ನು ಕೂಡ ಸೇವಿಸುತ್ತಾರೆ. ಈ ಒಂದು ಹುಣ್ಣಿಮೆಯ ಚಂದ್ರನ ಪ್ರಕಾಶಮಾನವಾದಂಥ ಬೆಳಕಿನಲ್ಲಿ ಒಂದು ದೈವಿಕ ಹಾಗೂ ಆಯುರ್ವೇದದ ಶಕ್ತಿ ಇದೆ. ಆದ್ದರಿಂದ ಈ ಹಾಲನ್ನು ಚಂದ್ರನ ಬೆಳಕಿನಲ್ಲಿ ಇಟ್ಟು ನಂತರ ಅದನ್ನು ಎಲ್ಲರೂ ಸೇವಿಸುತ್ತಾರೆ. ಇದು ಆರೋಗ್ಯದಾಯಕವಾಗಿಯೂ ಇರುತ್ತದೆ. ಈಗ ಕೋಜಾಗರ ಪೂಜೆ ದಿನಾಂಕ ಮತ್ತು ತಿಥಿಯನ್ನು ತಿಳಿದುಕೊಳ್ಳೋಣ. ಹುಣ್ಣಿಮೆಯ ತಿಥಿ ಆರಂಭವಾಗುವುದು ಅಕ್ಟೋಬರ್ 6, 2025ರಂದು ಮಧ್ಯಾಹ್ನ 12:23ಕ್ಕೆ. ಹಾಗೆ ಹುಣ್ಣಿಮೆಯ ತಿಥಿ ಅಂತ್ಯ ಆಗುವುದು ಅಕ್ಟೋಬರ್ 7, 2025ರಂದು ಬೆಳಿಗ್ಗೆ 9:16ಕ್ಕೆ. ಇನ್ನು ಕೋಜಾಗರ ಪೂಜೆಯ ನಿಶ್ಚಿತವಾದಂತಹ ಸಮಯ ಬಂದು 12:03 ಮಧ್ಯರಾತ್ರಿಯಿಂದ 12:52 ಮಧ್ಯರಾತ್ರಿ ಅಕ್ಟೋಬರ್ 7ನೇ ತಾರೀಕು.
ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಈ ದಿನ ನಾವು ಲಕ್ಷ್ಮೀ ದೇವಿಯ ಪೂಜೆ ಮತ್ತು ಇಂದ್ರದೇವನ ಸ್ಮರಣೆಯನ್ನು ಮಾಡುತ್ತೇವೆ. ಈ ದಿನವನ್ನು ಹೊಸದಾಗಿ ಬೆಳೆದ ಧಾನ್ಯಗಳನ್ನು ಪೂಜಿಸಿ ಕೃತಜ್ಞತೆಯನ್ನು ಅರ್ಪಿಸುವ ನವನ್ನ ಹುಣ್ಣಿಮೆಯಾಗಿ ಆಚರಿಸುತ್ತಾರೆ. ಭಕ್ತರು ರಾತ್ರಿಯಿಡೀ ಎಚ್ಚರದಿಂದ ಇದ್ದು ಲಕ್ಷ್ಮೀ ದೇವಿಗೆ ಗೌರವ ಸಲ್ಲಿಸುತ್ತಾರೆ. ಲಕ್ಷ್ಮೀ ದೇವಿಯ ಮುಂದೆ ದೀಪಗಳನ್ನು ಹಚ್ಚಿ ಧೂಪಗಳಿಂದ ತಾಯಿಗೆ ಪೂಜೆ ಸಲ್ಲಿಸಿ ಅವಳ ಆರಾಧನೆ ಮಾಡುತ್ತಾರೆ. ಆ ದಿನ ರಾತ್ರಿ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಭೂಮಿಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಇನ್ನು ಲಕ್ಷ್ಮೀ ಮಾತೆಗೆ ನೈವೇದ್ಯವಾಗಿ ಬೆಣ್ಣೆ, ಹಾಲು, ಅವಲಕ್ಕಿ, ಎಳನೀರು ಇನ್ನು ಅನೇಕ ನೈವೇದ್ಯಗಳನ್ನು ಸಮರ್ಪಿಸಲಾಗುತ್ತದೆ. ಇನ್ನು ದೇವಿಗೆ ಹೂವಿನಿಂದ ಅಲಂಕರಿಸಿ ದೀಪಗಳನ್ನು ಬೆಳಗಿ ಧೂಪವನ್ನು ಹಚ್ಚಿ ತಾಯಿಗೆ ಪೂಜೆಯನ್ನು ಸಲ್ಲಿಸಬೇಕು. ಮತ್ತು ಕವಡೆಗಳನ್ನು ನಾವು ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿದರೆ ಶ್ರೇಷ್ಠಕರ. ಕೆಲವು ಕಡೆ ರಾತ್ರಿಯ ವೇಳೆ ಜಾಗರಣೆ ಇದ್ದು ಕವಡೆಗಳಿಂದ ಶಬ್ದ ಮಾಡಿ ದೇವರ ಸ್ಮರಣೆ ಮಾಡುವುದು ಪ್ರತೀತಿ ಇದೆ. ಇದರಿಂದ ದೇವಿಗೆ ಸಂತೋಷವಾಗಿ ಅವಳ ಆಶೀರ್ವಾದ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಆ ದಿನ ವಿಶೇಷವಾಗಿ ಬಾಗಿಲಿಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸುವುದು, ಹಾಗೆ ತಾವರೆ ಬತ್ತಿಗಳಿಂದ ದೀಪಗಳನ್ನು ಹಚ್ಚುವುದು ತುಂಬಾ ಶ್ರೇಷ್ಠಕರ. ಹೀಗೆ ಯಾರು ಉಪವಾಸ ಮತ್ತು ರಾತ್ರಿ ಜಾಗರಣೆ ಮಾಡಿ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸುತ್ತಾರೋ ಅವರಿಗೆ ಶ್ರೀ ಗೌರಿ ಶ್ರೀ ಮಹಾಲಕ್ಷ್ಮೀ ದೇವಿಯರು ಸಕಲ ಸೌಖ್ಯವನ್ನು ಕರುಣಿಸುತ್ತಾರೆ. ಹಾಗೆ ಯಾರು ರಾತ್ರಿ ಜಾಗರಣೆ ಮಾಡಿ ಶರದಿಯ ಪೂರ್ಣಚಂದ್ರ ದರ್ಶನ ಮಾಡುತ್ತಾರೆ ಎಂದು ಆ ದೇವಿ ನೋಡುತ್ತಾಳೆ. ಆದ್ದರಿಂದ ಈ ವ್ರತ ಕೋಜಾಗರ ವ್ರತವಾಗಿದೆ. ಮತ್ತು ಇಂದ್ರ ಇಂದ್ರಾಣಿಯ ವಿಶೇಷ ಪೂಜೆ ಇರುವ ಈ ವ್ರತವನ್ನು ನಿಷ್ಠೆಯಿಂದ ಮಾಡಿದರೆ ಇಷ್ಟಫಲ ಲಭಿಸುವುದು. ಇನ್ನು ಈ ಒಂದು ಕೋಜಾಗರಿ ಹುಣ್ಣಿಮೆಯನ್ನು shige hunnime ಎಂದೂ ಕರೆಯುತ್ತಾರೆ. ಹಾಲು ಚೆಲ್ಲಿದಂತಹ ಬೆಳದಿಂಗಳು, ಆಕಾಶ ತುಂಬ ನಕ್ಷತ್ರದ ರಾಶಿ, ನಡುವೆ ಬೆಳ್ಳಿ ತಟ್ಟೆಯಂತೆ ಹೊಳೆಯುವ ಶರತ್ ಚಂದಿರ, ಮನೋಹರ ವಾತಾವರಣದಲ್ಲಿ ಶ್ರೀ ಶಂಕರ ಪಾರ್ವತಿಯರು ಪುತ್ರನಾದ ಕಾರ್ತಿಕೇಯನೊಂದಿಗೆ ಭೂಲೋಕಕ್ಕೆ ಬರುವ ದಿನ ಈ ಒಂದು shige hunnime ಅಥವಾ kojagari hunnime. ಈ ಹುಣ್ಣಿಮೆಯ ದಿನ ಕಾರ್ತಿಕೇಯನ ಪೂಜೆಯ ಮಹತ್ವವೂ ಇರುವುದರಿಂದ ಕುಮಾರ ಕೌಮುದಿ ಪೂರ್ಣಿಮಾ ಎಂದು ಕೂಡ ಕರೆಯುತ್ತಾರೆ. ಈ ಒಂದು ಕೋಜಾಗರ ವ್ರತದ ದಿನ ಪಠಿಸಬೇಕಾದಂತಹ ಶ್ರೀ ಮಹಾಲಕ್ಷ್ಮಿಯ ಮಂತ್ರ ಹೀಗಿದೆ.
ಓಂ ನಮಸ್ತೆ ಸರ್ವದೇವಾನಾಂ ವರದಾಸಿ ಹರಿಪ್ರಿಯೇ ಯಾ ಗತಿಸ್ತವಾತ್ ಪ್ರಪನ್ನನಾಂ ಸಾ ಮೇ ಭೂಯಾತ್ ತ್ವದರ್ಚನಾತ್. ಈಗ ಕೇಳೋಣ ಶ್ರೀ ಇಂದ್ರ ಮಂತ್ರವನ್ನು. ಓಂ ಚತುರ್ದಂತ ಸಮಾರೂಢೋ ವಜ್ರಪಾಣಿ ಪುರಂದರ ಶಚಿಪತಿಶ್ಚ ಧಾತವ್ಯೋ ನಾನಾಭರಣಭೂಷಿತಃ. ಇದನ್ನು ಸಹ ಪೂಜೆ ಮಾಡುವ ಸಮಯದಲ್ಲಿ ಅಥವಾ ರಾತ್ರಿಯ ಜಾಗರಣೆಯ ಸಮಯದಲ್ಲಿ 3, 9, 21 ಅಥವಾ ಸಾಧ್ಯವಾದರೆ 108 ಬಾರಿಯಾದರೂ ಇದನ್ನು ಜಪಿಸಬಹುದು. ಈ ಒಂದು sharda hunnime ಅಥವಾ kojagara hunnime ಯ ದಿನದಂದು ಚಂದ್ರನ ಬೆಳಕು ತುಂಬಾ ವಿಶೇಷವಾಗಿರುತ್ತದೆ. ಇದು ಅಮೃತಕ್ಕೆ ಸಮನಾಗಿರುತ್ತದೆ. ಆರೋಗ್ಯ ಮತ್ತು ಆಂತರಿಕ ಶಾಂತಿಗೆ ಇದು ತುಂಬಾ ಲಾಭದಾಯಕವಾಗಿರುತ್ತದೆ. ಈ ಒಂದು ಆಚರಣೆಯನ್ನು ಪಶ್ಚಿಮ ಬಂಗಾಳ, ಒಡಿಶಾ, ಮಹಾರಾಷ್ಟ್ರ, ಬಿಹಾರ ಮತ್ತು ಪೂರ್ವ ಉತ್ತರ ಪ್ರದೇಶ, ತಮಿಳುನಾಡು ಹಾಗೂ ಕರ್ನಾಟಕ ಎಲ್ಲ ಕಡೆಯೂ ಕೂಡ ಈ ಒಂದು ಹುಣ್ಣಿಮೆಯ ಆಚರಣೆ ನಡೆಯುತ್ತದೆ. ಈ ಒಂದು ಚಂದ್ರನ ಬೆಳಕಿನಲ್ಲಿ ಹಾಲಿನಿಂದ ಮಾಡಿದ ಸಿಹಿ ಖೀರು ಅಥವಾ ಹಾಲಿನ ಪಾಯಸ ಅಥವಾ ಹಾಲೇ ಆಗಲಿ ಇಟ್ಟು ಅದನ್ನು ನಂತರ ಎಲ್ಲರೂ ಸೇವಿಸುವುದು ತುಂಬಾ ಒಂದು ವಿಶೇಷವಾಗಿರುತ್ತದೆ. ಈ ರೀತಿ ಮಾಡುವುದರಿಂದ ಆಂತರಿಕ ಸಂತೋಷ, ಆರೋಗ್ಯ ಹಾಗೆ ದೇಹವು ಪುನರ್ಯೌವನಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. kojagara hunnime ಎಂಬುದು ಕೇವಲ ಚಂದ್ರನ ಬೆಳಕಿನ ಸೌಂದರ್ಯವಲ್ಲ, ಇದು ನಮ್ಮ ಮನಸ್ಸಿನ ಶಾಂತಿಯ ಹಬ್ಬವಾಗಿದೆ. ಈ ಒಂದು ಚಂದ್ರನ ಹುಣ್ಣಿಮೆಯ ಬೆಳಕಿನಲ್ಲಿ ಎಲ್ಲರ ಮನದಲ್ಲೂ ಶಾಂತಿ ಸಮೃದ್ಧಿ ತುಂಬಿರಲಿ. ಲಕ್ಷ್ಮೀ ದೇವಿಯ ಕೃಪೆ ಸದಾಕಾಲ ಎಲ್ಲರ ಮೇಲೆ ಇರಲಿ ಎಂದು ನಾನು ಹಾರೈಸುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು.